ಯಾವುದೇ ಮೆಡಿಕಲ್ ಸ್ಟೋರಲ್ಲಿ ಸಿಗೋ ಫೇಸು ವೈಟ್ ಆಗುತ್ತೆ ಅನ್ನೋದಕ್ಕೆ ಮಾತ್ರ ಹೋಗಬೇಡಿ. ನನ್ನ ತಮ್ಮಂದೇ ಸ್ವತಃ ನನ್ನ ತಮ್ಮಂದೇ ಮೆಡಿಕಲ್ ಸ್ಟೋರ್ ಇದೆ. ನಾನು ಎಷ್ಟೋ ಕ್ರೀಮ್ಗಳು ತಂದು ನಿಮಗೆ ತೋರಿಸ್ಬೋದು. ಅವ್ರದ್ದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಮಾತ್ರ ಮೋಸ ಹೋಗಬೇಡಿ. ಆಮೇಲೆ ತುಂಬ ಬೆಳಕು ಹಾಕ್ಕೊಂಡು ನಾನು ಒಂದೇ ಸರಿಗೆ ಬೆಳ ಬೆಳ್ಳಗಾದೆ ಅನ್ನೋರ ಮಾತು ನಂಬೇಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಫೇಸ್ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಏನು ಹಚ್ಕೊಳ್ದೆ ನಾನು ಮುಖ ತೊಳ್ಕೊಂಡಿದ್ದೀನಿ. ತಣ್ಣೀರಲ್ಲಿ ಕಡಲೆ ಹಿಟ್ಟಾಕಿ ನಾನು ಮಾಡಿರೋ ಕಡಲೆ ಹಿಟ್ಟು ಎಲ್ಲ ಫುಲ್ಲು ಈ ಥರ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ ನೋಡಿ. ಬಾಟ್ಲಿಗೆಲ್ಲ ಸ್ಟಿಕ್ಕರ್ ಹಾಕಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಇಷ್ಟು ಆರ್ಡ್ರ್ ಇದೆ, ಪ್ಯಾಕ್ ಮಾಡಬೇಕು. ಈ ಬಕೆಟ್ ತುಂಬ ಮಾಡಿಟ್ಟಿದ್ದೀನಿ. ಇದು ನೂರು ಗ್ರಾಮು, ಇದೆಲ್ಲ ಕಾಲು ಕೆ ಜಿ, ಅರ್ಧ ಕೆ ಜಿ ಇದೆ. ಇದೆಲ್ಲ ಫುಲ್ಲು ಆರ್ಡ್ರ್ ಆಗಿರೋದು. ಇಷ್ಟು ದೊಡ್ಡ ಬೇಸನ್ ತುಂಬ ಹಾಕಿಟ್ಟಿದ್ದೀನಿ. ಇನ್ನೂ ತುಂಬ ಆರ್ಡ್ರಿದೆ, ಮಾಡ್ತಾಯಿದ್ದೀನಿ. ನಾನು ಮಾಡಿರೋದು ಸ್ಪೆಷಲ್ ಕಡಲೆ ಹಿಟ್ಟು ಏನೇನು ಹಾಕಿದ್ದೀನಿ ಅಂತ ವೀಡಿಯೋ ನೋಡಿ. ಆಮೇಲೆ ಆಯಿಲು, ಫೇಸ್ ಗ್ಲೋಯಿಂಗ್ ಆಯಿಲು, ಇದರಿಂದ ಹೇಗೆ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಜನ ತೊಗೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಹೇಗೆ ಹಚ್ಕೊಳ್ಳೋದು, ಹೇಗೆ ಮಾಡೋದು ಅಂತ ನಾನು ವಿಡಿಯೋ ತೋರಿಸಿದ್ದೀನಿ. ಈಗ ಎರಡನ್ನೂ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಷ್ಟೇ ಒಂದು ನೋಡಿ, ಇಷ್ಟೇ ನಾನು ತೊಗೊಂಡಿದ್ದೀನಿ ಆಯಿಲು. ಹಾಂ, ಇಷ್ಟೇ ಆಯಿಲ್ ತೊಗೊಂಡಿರೋದು. ಕೆಳಗಿಟ್ಟರೆ ಎಣ್ಣೆ ಆಗುತ್ತೆ, ಅದಕ್ಕೆ ಒಂದು ಆರರಿಂದ ಏಳು ಡ್ರಾಪ್ ಎಣ್ಣೆ ತೊಗೊಳ್ಳಿ. ಈಗ ಹಚ್ಕೊಂಬಿಡಿ. ಎರಡು ಕೈಯಲ್ಲೂ ರಬ್ ಮಾಡ್ಕೊಂಬಿಡಿ. ರಬ್ ಮಾಡಿಕೊಂಡು ಒಂದು ಐದು ನಿಮಿಷ ನಂದು ಎರಡು ಮೂಗ್ಬೊಟ್ಟಿದೆ, ಕಷ್ಟ. ತುಂಬ ಜನ ಕೇಳ್ತಾ ಇದ್ದೀರಾ ಮುಖದಲ್ಲಿರೋ ಕೂದಲು ಬೆಳೆಯಲ್ವಾ ಅಂತ. ಖಂಡಿತ ಬೆಳೆಯಲ್ಲ. ಡಾರ್ಕ್ ಸರ್ಕಲ್ ಹೋಗುತ್ತಾ ಅಂತ ಕೇಳಿದ್ದೀರಾ. ಡಾರ್ಕ್ ಸರ್ಕಲ್ ಮೇಲೆ ಏನೇ ಆಗಲಿ, ನಾವು ಅಲೋವೆರಾ ಜೆಲ್ ಆಗಲಿ ಈ ಥರ ಒಂದೇ ಅಂಗಲಲ್ಲಿ ರಬ್ ಮಾಡ್ತಾಯಿದ್ರೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಇರುತ್ತೆ. ಹಾಗಾಗಿ ನಮ್ಮ ಕಣ್ಣಿಗೆ ಸ್ಟ್ರೇನ್ ಆಗಿರುತ್ತೆ. ಹಾಗಾಗಿ ಬ್ಲಾ ಡಾರ್ಕ್ ಸರ್ಕಲ್ ಬರೋದು. ಜಾಸ್ತಿ ಮೊಬೈಲು, ಟಿ ವಿ, ಬುಕ್ಸು ಎಲ್ಲ ಒಂದೇ ಕಡೆನ ಬುಕ್ ಆಗಲಿ ಟಿ ವಿ ಆಗಲಿ ಈಗ ನೋಡ್ತಾ ಇದ್ರೇ ಡಾರ್ಕ್ ಸರ್ಕಲ್ ಬರೋದು. ಈ ಥರ ನಾವು ರಬ್ ಮಾಡ್ಕೊಳ್ಳೋದ್ರಿಂದ ಆಗುತ್ತೆ. ಇದು ಬರೀ ಹನ್ನೆರಡು ವರ್ಷ ಹತ್ತು ವರ್ಷ ಒಳಗಡೆ ಇರೋ ಮಕ್ಳಿಗಚ್ಚಿ. ತುಂಬ ಜನ ಕೇಳ್ತಾ ಇದ್ದೀರಾ ದೊಡ್ಡ ಮಕ್ಳಿಗೆ ಎಳೆ ಮಕ್ಳಿಗೆ ಹಚ್ಬೋದಾ ಅಂತ. ಎಳೆ ಮಕ್ಳಿಗೆ ಬೇಡ, ಅದನ್ನು ನಾನು ಬೇರೆ ಆಯಿಲ್ ತೋರಿಸಿದ್ದೀನಿ, ಅದನ್ನು ಹಚ್ಚಿ. ಅದರಲ್ಲಿ ಕಫ ಎಲ್ಲ ಕಡಿಮೆ ಆಗುತ್ತೆ. ಬಾಡಿ ಮಸಾಜ್ ಮಾಡಿ ಕಡಲೆ ಹಿಟ್ಟಲ್ಲಿ ಮಕ್ ಮಕ್ಕಳನ್ನ ಸ್ನಾನ ಮಾಡಿಸಿ, ತುಂಬ ಒಳ್ಳೆಯದು. ಅದರಲ್ಲಿ ನಾನು ಜ್ಯೇಷ್ಠ ಮಧು ಎಲ್ಲ ಹಾಕಿದ್ದೀನಲ್ವ. ಈಗ ಇದು ನೋಡಿ, ಈ ಥರ ಐದು ನಿಮಿಷ ಐದು ನಿಮಿಷ ಈ ಥರ ಮಸಾಜ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು. ನೀವು ಹಗ್ಲೊತ್ತು ನಾನು ಎಲ್ಲೂ ಹೋಗಲ್ಲ, ನಾನು ಮನೇಲೇ ಇರ್ತೀನಿ. ನನಗೆ ರಾತ್ರಿ ಹೊತ್ತು ಎಣ್ಣೆ ಹಚ್ಕೊಂಡು ಮಲ್ಕೊಂಡ್ರೆ ಸಮಾಧಾನವಾಗಿ ನಿದ್ದೆ ಬರಲ್ಲ, ನನಗೆ ಹಿಂಸೆ ಆಗುತ್ತೆ. ಆ ಥರ ತುಂಬ ಜನಕ್ಕೆ ಆಗ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಹಂಗಿದ್ರೆ ನೀವು ಹಗ್ಲೊತ್ತು ಹಚ್ಕೊಳ್ಳಿ. ಒಂದು ಎರಡು ಮೂರು ಅವರ್ ಆದರೂ ನಮ್ಮ ಮುಖದಲ್ಲಿ ಈ ಎಣ್ಣೆ ಇರಬೇಕು. ಹಂಗೆ ಹಚ್ಕೊಂಡು ಹಾಗೆ ತೊಳಿಬಾರ್ದು. ಹಾಗೆ ನೋಡಿ ಈ ಥರ ಆಯಿತು. ಒಂದು ಮಿನಿಮಮ್ ಅಂದರೆ ಒಂದು ಮೂರು ಅವರ್ ಆದರೂ ಈ ಎಣ್ಣೆ ನಮ್ಮ ಮುಖದಲ್ಲಿ ಇರಬೇಕು. ಇಷ್ಟು ಚೆನ್ನಾಗಿ ಹಚ್ಕೊಳ್ಳಿ. ಹಚ್ಕೊಂಡು ಬಿಟ್ಬಿಡಿ. ನೀವು ರಾತ್ರಿ ಹಚ್ಕೊಂಡು ಮಲ್ಕೊಂಡು ಬೆಳಗ್ಗೆ ವಾಶ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಅಕಸ್ಮಾತ್ ಇಲ್ಲ, ನನಗಾಗಲ್ಲ, ಹಿಂಸೆ ಆಗುತ್ತೆ, ನಿದ್ದೆ ಬರಲ್ಲ, ನಾನು ಹಗ್ಲೊತ್ತು ಹಚ್ಕೊಳ್ಳೋದು. ಎಲ್ಲೂ ಹೋಗಲ್ಲ ಅಂದರೆ ಹಚ್ಕೊಳ್ತೀನಿ. ಆಮೇಲೆ ಇಲ್ಲಾಂದರೆ ರಾತ್ರಿ ಒಂದು ಏಳು ಗಂಟೆಗೆ ಹಚ್ಕೊಂಡ್ರೆ ಮಲ್ಕೊಳ್ಳೋ ಟೈಮಲ್ಲಿ ಮುಖ ತೊಳೆದು ಮಲ್ಕೊಳ್ತೀನಿ ಈ ಥರ. ಈಗ ಇದನ್ನು ಒಂದು ಮೂರು ಅವರ್ ಬಿಟ್ಬಿಡಿ. ನಾನು ಬಿಡೋಕ್ಕಾಗಲ್ಲ, ನಾನು ವೀಡಿಯೋಗೋಸ್ಕರ ತೋರಿಸ್ತಾ ಇರೋದು. ಇವಾಗ ನಾನು ಕಡಲೆ ಹಿಟ್ಟು ಎಷ್ಟು ತೊಗೊಳ್ಬೇಕು ಅಂತ ತೋರಿಸ್ತೀನಿ ನೋಡಿ. ಕಡಲೆ ಇಷ್ಟು ಇಷ್ಟೇ ತೊಗೊಳ್ಳೋದು, ಇಷ್ಟೇ ತೊಗೊಳ್ಳಿ. ನೀವು ಮೈಗೆಲ್ಲ ಹಚ್ಕೊಳ್ಳೋದಾದರೆ ಜಾಸ್ತಿ ತೊಗೊಳ್ಳಿ, ಬರೇ ಮುಖಕ್ಕಾದರೆ ಇಷ್ಟು ಸಾಕು. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಬೇರೆ ಏನೂ ತೊಗೊಂಡಿಲ್ಲ ನಾನು. ಆಮೇಲೆ ನಾನು ಹೇಳ್ದೆ ಅದರಲ್ಲಿ ಅರ್ಶ್ ಅರಿಶಿಣ ಮಿಕ್ಸ್ ಮಾಡಿಲ್ಲ ನಾನು. ಯಾಕಂದರೆ ಒಬ್ರೊಬ್ರಿಗೆ ಪಿಂಪಲ್ ಆಗುತ್ತೆ, ನನ್ನ ಮಗಳಿಗೆ ಪಿಂಪಲ್ ಆಗುತ್ತೆ. ನೀವು ಬಳಸೋದಾದರೆ ಕಸ್ತೂರಿ ಅರಿಶಿಣ ನೋಡಿ, ಕಸ್ತೂರಿ ಅರಿಶಿಣ ಅದು ಮುಖಕ್ಕೆ ತುಂಬ ಒಳ್ಳೆಯದು. ನಾವು ಅಡುಗೆಗೆ ಯೂಸ್ ಮಾಡೋದೇ ಬೇರೆ ಅರಿಶಿನ. ಇದು ಇದು ನೋಡಿ ಈ ಕಲರ್ ಇರುತ್ತೆ, ಡಾರ್ಕ್ ಕಲರ್ ಇರುತ್ತೆ. ಇದನ್ನು ಒಂಚೂರು ಹಾಕ್ಕೊಳ್ತೀನಿ ಇಷ್ಟೇ, ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಒಬ್ರೊಬ್ರಿಗೆ ಅರಿಶಿನ ಆಗಲ್ಲ, ಹಾಗಾಗಿ ನಾನು ಹಾಕಿಲ್ಲ. ತೊಗೊಂಡ್ರೆ ಕಸ್ತೂರಿ ಅರಿಶಿಣನೇ ತೊಗೊಳ್ಳಿ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ ಇಷ್ಟೇ ನೀರು ಹಾಕಿ ಒಂಚೂರು ಅರಿಶಿಣ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸರಿ ನೀರು ಹಾಕಿ ಮುಖ ತೊಳ್ಕೊಬೇಕು. ನಮ್ಮನೆ ಬಚ್ಚಲು ಸಣ್ಣದು, ನಾನು ಕ್ಯಾಮ್ರಾ ಇಟ್ಟೆಲ್ಲ ತೋರ್ಸೋಕ್ಕಾಗಲ್ಲ. ಇದನ್ನು ಮುಖ ತೊಳ್ಕೊಂಡು ಬರ್ತೀನಿ ನಾನಿವಾಗ. ಮುಖ ತೊಳ್ಕೊಂಡು ಇದನ್ನು ಹೇಗೆ ಹಚ್ಕೊಳ್ಳೋದು ಅಂತ ಇಲ್ಲೇ ತೋರಿಸ್ತೀನಿ ನೋಡಿ. ಈಗ ಇದನ್ನು ಇಷ್ಟೇ ತೊಗೊಂಡಿರೋದು ನಾನು. ಇದರಲ್ಲಿ ಏನೇನು ಮಾಡಿ ಮಾಡ್ಬೋದು ಕಡಲೆ ಹಿಟ್ಟಿಂದ ಅಂತ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ನಾನು.
ಒಂದು ಕಡಲೆ ಹಿಟ್ಟಿಂದ ಎಷ್ಟು ಉಪಯೋಗ ಇದೆ ಅಂತ ಹೇಳಿ. ಆಮೇಲೆ ಯಾವುದೇ ಆಗಲಿ, ನಾವಿವಾಗ ನಾನು ಬ್ರ್ಯಾಂಡ್ ಹೆಸರೆಲ್ಲ ಹೇಳಲ್ಲ, ಎಷ್ಟು ಥರ ಕ್ರೀಮ್ಗಳು ಇದೆ ಮಾರ್ಕೆಟಲ್ಲಿ. ಯಾವುದಾದ್ರೂ ಹಚ್ಕೊಂಡ್ರೆ ನನಗೆ ನನ್ನ ತಮ್ಮನೇ ಮೆಡಿಕಲ್ ಸ್ಟೋರ್ ಇಟ್ಟಿದ್ದಾನೆ, ನನ್ನ ತಮ್ಮನೇ ಮೆಡಿಕಲ್ ಸ್ಟೋರ್ ಇಟ್ಟಿದ್ದಾನೆ. ಅವನೇ ಅವನ ಹತ್ರ ನಾನು ಕೇಳಿ ತೊಗೊಳ್ಬೋದು, ಬೆಳ್ಳಗಾಗೋ ಕ್ರೀಮ್ ಕೊಡು ಅಂತ. ಯಾರ್ಯಾರೋ ವೀಡಿಯೋದಲ್ಲಿ ಹೇಳ್ತಾರೆ ಈ ಕ್ರೀಮ್ ಬೇಕಾದ್ರೆ ಆರ್ಡ್ರ್ ಮಾಡಿ, ಆ ಕ್ರೀಮ್ ಬೇಕಾದ್ರೆ ಆರ್ಡ್ರ್ ಮಾಡಿ ಅಂತ. ಅದಕ್ಕೆಲ್ಲ ಮೊರೆ ಹೋಗಬೇಡಿ. ನಾನು ಯಾರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾವ ಕ್ರೀಮ್ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ನಿಮಗೆ ಗೊತ್ತು ಸ್ಕಿನ್ ವೈಟ್ ಆಗಬೇಕಾದ್ರೆ ಯಾವ ಕ್ರೀಮ್ ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ಅದಕ್ಕೆಲ್ಲ ನೀವು ಹೋದರೆ ಮುಖ ಹಾಳು ಮಾಡ್ಕೊತೀರಾ, ಸ್ಕಿನ್ ಹಾಳು ಮಾಡ್ಕೊಳ್ತೀರಾ. ಇದು ನಿಮಗೆ ಗೊತ್ತು, ನಾನು ಯಾವ ಥರ ಏನೇನು ಹಾಕಿದ್ದೀನಿ ಅಂತ ಹೇಳಿ ಗೊತ್ತು. ಈ ಥರ ನಾನು ನೈಸ್ ಮಾಡಿಲ್ಲ ಇದು ಕಡಲೆ ಹಿಟ್ಟನ್ನ, ಸ್ವಲ್ಪ ತರ್ತರಿ ಇರುತ್ತೆ. ತರ್ತರಿ ಯಾಕೆ ಮಾಡಿರ್ತೀನಿ ಅಂದರೆ ಡೆಡ್ ಸ್ಕಿನ್ ಹೋಗಬೇಕು. ಅಷ್ಟು ದುಡ್ಡು ಕೊಟ್ಟು ತಂದು ಇಷ್ಟು ದುಡ್ಡು ಕೊಟ್ಟು ತಂದು ಅಲ್ಲ, ಮನೆಯಲ್ಲೇ ನೀವೇ ಮಾಡ್ಕೊಳ್ಳಿ. ನನ್ನ ಹತ್ರ ಆರ್ಡ್ರ್ ಕೊಡಬೇಕಂತ ಇಲ್ಲ, ಕಣ್ಗೋಗುತ್ತೆ, ಕಣ್ಮುಚ್ಕೊತೀನಿ ನಾನು. ನಾನು ನಾನು ಹೇಳ್ತೀನಲ್ಲ, ನನ್ನ ಹತ್ರನೇ ಆರ್ಡ್ರ್ ಕೊಡಬೇಕು ಅಂತ ಏನಿಲ್ಲ, ಮನೇಲಿ ಮಾಡ್ಕೊಳ್ಳಿ ನೀವು. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಬೆಳಕಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿಬಿಟ್ರೆ ಎಲ್ಲರೂ ಎಲ್ಲರೂ ಬೆಳಿಗ್ಗೆ ಕಾಣಿಸ್ತಾರೆ. ನಿಜವಾಗ್ಲೂ ಅವ್ರ ಹಿಂದೆ ಇರೋದು ಕಲರ್ ನೋಡಿ ನೀವು, ಬೆಳಕು ಚೆನ್ನಾಗಿ ಲೈಟ್ ಹಾಕ್ಕೊಂಡು ವೀಡಿಯೋ ಮಾಡಿಬಿಟ್ಟು ನಾನು ಈ ಕ್ರೀಮ್ ಹಚ್ಕೊಂಡೆ ಆ ಕ್ರೀಮ್ ಹಚ್ಕೊಂಡೆ ಅಂತಂದರೆ ಆಗಲ್ಲ. ಆಮೇಲೆ ಯಾವುದೇ ಆಗಲಿ ನಾನು ಕೊಡ್ತಾಯಿರೋ ಆಯಿಲು, ನಾನು ಕೊಡ್ತಾಯಿರೋ ಕಡಲೆ ಹಿಟ್ಟಲ್ಲೂ ಅಷ್ಟೇ, ಒಂದೇ ದಿವಸದಲ್ಲಿ ಯಾವುದೂ ರಿಸಲ್ಟ್ ಸಿಗಲ್ಲ, ಯಾವುದೂ ರಿಸಲ್ಟ್ ಸಿಗಲ್ಲ. ನಾವು ಮೆಡಿಸನ್ ಎಲ್ಲ ತೊಗೊಂಡ್ರೇ ಕೆಮ್ಮು ಕೆಮ್ಮು ನೆಗಡಿನೇ ಕಡಿಮೆ ಆಗಲ್ಲ, ಎಷ್ಟು ಇಂಜೆಕ್ಷನ್ನು ಮಾತ್ರೆ ತೊಗೊಂಡ್ರೆ. ಇನ್ನಿದೆಲ್ಲ ಆಗುತ್ತಾ? ಸಾಧ್ಯನೇ ಇಲ್ಲ. ಇದ್ರ ತಕ್ಕನಾಗಿ ನಾವು ಚೆನ್ನಾಗಿ ನೀರು ಕುಡಿಬೇಕು, ಹಣ್ಣುಗಳು ತಿನ್ನಬೇಕು, ತರಕಾರಿ ತಿನ್ನಬೇಕು, ಮೊಳಕೆ ಕಟ್ಟಿದ ಕಾಳು ತಿನ್ನಬೇಕು, ಸೊಪ್ಪು ತಿನ್ನಬೇಕು, ಹಿಂಗೆ ಎಲ್ಲ ವೆರೈಟಿ ತರಕಾರಿ ತಿನ್ನಬೇಕು. ಇಷ್ಟ ಆಯಿತು ನೋಡಿ, ಇಷ್ಟು ಮಾಡಿಕೊಂಡೆ, ಕಣ್ಣೊಳಗಡೆ ಹೋಗ್ಬಿಡುತ್ತೆ. ಆಮೇಲೆ ಅದಕ್ಕೆ ಕಣ್ಣು ಮುಚ್ಕೊಂಡಿದ್ದೀನಿ. ಇಷ್ಟ ಆಯಿತು. ನಾನೀಗ ಮುಖ ತೊಳ್ಕೊಂಡು ಬರ್ತೀನಿ ನೋಡಿ. ನೆನ್ನೆ ಹಚ್ಕೊಂಡು ಇಲ್ಲೆಲ್ಲ ಕೂದಲೆಲ್ಲ ಹಾಗೆ ಇತ್ತು, ಅದಕ್ಕೆ ಇವತ್ತು ಮುಂದೆ ಎಲ್ಲ ಚೆನ್ನಾಗಿ ತೊಳ್ಕೊಂಡೆ. ನೋಡಿದ್ರಾ, ಇಷ್ಟ ಆಗುತ್ತೆ. ಇದಕ್ಕೂ ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ ಯಾರು. ನೋಡಿ, ಇಷ್ಟ ಆಗುತ್ತೆ. ಹೇಗನ್ನಿಸ್ತು? ಒಂದೇ ದಿವಸಕ್ಕೆ ಯಾವುದೇ ಆಗಲಿ ಯಾವುದೂ ರಿಸಲ್ಟ್ ಕೊಡಲ್ಲ. ಹೀಗೆ ಹೇಗನ್ನಿಸ್ತು ನೋಡಿ. ಫಸ್ಟು ಹಾಗೇ ಇತ್ತು, ಈಗ ನಾನು ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇವಾಗ ಇದು ಗುರುವಾರ, ಇವತ್ತು ಗುರುವಾರ ಮಾಡ್ತಿರೋ ವಿಡಿಯೋ ಇದು. ನಾನು ಸೋಮವಾರ ಪ್ರಯಾಗ್ರಾಜಿಂದ ಬಂದೆ. ಸೋಮವಾರ ಹೇಗಿದ್ದೆ ಅಂತ ಇಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ. ಬಂದಾಗಿಂದ ಮೂರು ದಿವಸ ಹಚ್ಚಿದ್ದೀನಿ. ಸೋಮವಾರ ಹಚ್ಕೊಂಡೆ, ಮಂಗಳವಾರ ಹಚ್ಕೊಂಡೆ, ಬುಧವಾರ ಹಚ್ಕೊಂಡೆ, ಇವತ್ತು ಗುರುವಾರ. ಮೂರು ದಿವಸ ಹಚ್ಕೊಂಡಿದ್ದಕ್ಕೆ ನನ್ನ ಸ್ಕಿನ್ ಈ ಥರ. ಆಮೇಲೆ ನೀವು ಇವತ್ತು ತುಂಬ ಜನ ನನಗೆ ಕಡಲೆ ಕಡಲೆ ಹಿಟ್ಟು ಮತ್ತು ಎಣ್ಣೆ ತಲುಪಿರೋರು ಮೆಸೇಜ್ ಮಾಡ್ತಾರೆ, ಕಣ್ಗೋಯ್ತು ಅದು. ತುಂಬ ಚೆನ್ನಾಗಿದೆ, ಎರಡು ದಿವಸಕ್ಕೆ ನಮಗೆ ರಿಸಲ್ಟು ಗೊತ್ತಾಗ್ತಿದೆ ಅಂತ ಹೇಳಿದ್ರು. ಅವ್ರಿಗೆ ಹೇಳಿದ್ದೀನಿ ಕಮೆಂಟ್ ಮಾಡಿ ದಯವಿಟ್ಟು ಅಂತ ಹೇಳಿದ್ದೀನಿ. ಹೀಗೆ ಆದರೆ ಮೆಡಿಕಲ್ ಸ್ಟೋರಲ್ಲಿ ಸಿಗೋ ಮೆಡಿಕಲ್ ಸ್ಟೋರಲ್ಲಿ ಸಿಗೋದು ಯಾವುದೇ ಆಯಿಲು ಸ್ಕಿನ್ ಬ್ರೈಟ್ನಿಂಗು ಯೂಸ್ ಮಾಡಬೇಡಿ, ದಯವಿಟ್ಟು ಯೂಸ್ ಮಾಡಬೇಡಿ. ತಕ್ಷಣಕ್ಕೆ ಅದು ಬೆಳ್ಳಗನ್ಸಿದ್ರು ಆಮೇಲೆ ನಿಮಗೆ ಅದು ಏನಿದ್ರೂ ಸರಿ ಆಗಲ್ಲ. ಇವಾಗ ನಾನೊಂದು ಕ್ರೀಮ್ ಹಚ್ಕೊಂಡು, ಒಂದೇ ಒಂದು ಕ್ರೀಮು ನಿಮ್ಮ ಮುಂದೆನೇ ಹಚ್ಕೊಳ್ತೀನಿ, ಅದು ಹೇಗೆ ಬರುತ್ತೆ ಅಂತ ನೋಡಿ. ನೋಡಿ, ಇದೆಲ್ಲರೂ ಕೇಳ್ತಾ ಇದ್ದೀರಾ ವಾಟ್ಸಪ್ಪಲ್ಲಿ ಬಂದು ನಮ್ಗೆ ತರಿಸ್ಕೊಡೋಕ್ಕಾಗತ್ತಾ ಅಂತ. ಖಂಡಿತ ಆಗಲ್ಲ. ಇದು ನನಗೆ ಹೋಗೋದಕ್ಕೆ ದೂರ ಆಗುತ್ತೆ ನನಗೂ ಅದಕ್ಕೂ ಮನೆಗೂ. ಇಷ್ಟೇ ನಂದು ಮೇಕಪ್ ಸೆಟ್ಟು, ಕ್ರೀಮು, ಒಂದು ಲಿಪ್ಸ್ಟಿಕ್ಕು, ಕೊರಗಜ್ಜನ ಗಂಧ, ಇದು ಇಲ್ಲಿತ್ತು ನೋಡಿ. ನನಗೆ ಎದುರುಗಡೆನೂ ತುಂಬ ಜನ ಸಿಗ್ತಾರೆ. ನಾನಿವಾಗ ವೀಡಿಯೋದಲ್ಲಿ ಏನೋ ಒಂದು ಮಾಡಿ ನಾನು ಈ ಥರ ಅಂತ ಹಾಕಿದ್ರೆ ಎದುರುಗಡೆ ಸಿಕ್ಕಿದಾಗ ಅವ್ರು ಏನು ಅಂದ್ಕೊಳ್ಳಲ್ಲ, ಹಾಂ ಇಷ್ಟೇ ತೊಗೊಳೋದು ನಾನು. ನೋಡಪ್ಪ ವೀಡಿಯೋದಲ್ಲಿ ಏನು ಇವಳು ಹಿಂಗಿದ್ದಾಳೆ ಇಲ್ಲಿ ಹೀಗಿದ್ದಾಳೆ ಅಂತ ಅಂದ್ಕೊಳ್ಳಲ್ವ. ಅದಕ್ಕೆ ನಾನು ಹೇಳೋದು ಯಾವುದೂ ಮುಚ್ಚು ಮರೆಯಲ್ಲ. ನಾವೀಗ ಹಚ್ಕೊಂಡು ಉಜ್ಕೊಳ್ತೀವಲ್ಲ, ಕೈಯೆಲ್ಲ ಎಷ್ಟು ನೈಸಾಗಿರುತ್ತೆ ಗೊತ್ತಾ ಕಡಲೆ ಹಿಟ್ಟದ್ದು. ಇದು ನಮ್ಮದೇನಾ ಮುಖ ಅನ್ನೋ ಥರ ಆಗುತ್ತೆ. ನನ್ನ ಕಡಲೆ ಹಿಟ್ಟು ನನ್ನ ಎಣ್ಣೆ ಅಂತ ನಾನು ಹೊಗಳ್ಕೊಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ. ಒಂದು ಸರಿ ತರಿಸಿ ನೋಡಿ, ಒಂದು ಸರಿ ತರಿಸ್ಕೊಳ್ಳಿ, ನಿಮ್ಗೆ ಇಷ್ಟ ಆಯಿತು. ನಾನು ಎಲ್ರಿಗೂ ಆರ್ಡರ್ ಕೊಡೋರ್ಗೆ ಎಲ್ರಿಗೂ ಹಾಗೆ ಹೇಳ್ತಿರೋದು. ಇವಾಗಲೇ ನೀವು ಯಾರಿಗೂ ಹೇಳಬೇಡಿ, ಒಂದು ಸರಿ ಹಚ್ಕೊಳ್ಳಿ, ನಿಮ್ಗೆ ಸಮಾಧಾನ ಆಯಿತು ಅಂತ ಅಂದರೆ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳಿ, ಇಲ್ಲ ಅಂದರೆ ಹೇಳಬೇಡಿ ಅಂತಲೇ ನಾನು ಎಲ್ರಿಗೂ ಹೇಳ್ತಾ ಇರೋದು. ನೋಡಿ, ಇಷ್ಟ ಆಯಿತು. ಹೇಗೆ ಕಾಣಿಸ್ತಾ ಇದೆ ನೋಡಿ ಇವಾಗ ನಿಮ್ಮ ಮುಂದೆನೇ ಆಯಿಲ್ ಹಚ್ಕೊಂಡೆ, ಎಷ್ಟು ನೈಸ್ ಅನಿಸುತ್ತೆ ಗೊತ್ತಾ. ಆಯಿಲ್ ಹಚ್ಕೊಂಡೆ, ನಾವು ಕಡಲೆ ಹಿಟ್ಟಿಗೆ ಏನೇನು ಹಾಕಿದ್ದೀರಾ ಅಂತ, ಕಡಲೆ ಹಿಟ್ಟಲ್ಲಿ ಏನೇನು ಮಾಡ್ಕೊಳ್ಬೋದು ಫೇಶಿಯಲು, ನಾನು ಪ್ರತಿ ಫೇಸ್ ಪ್ಯಾಕು ಪ್ರತಿಯೊಂದು ತೋರಿಸ್ತೀನಿ, ಪ್ರತಿಯೊಂದು ಹಾಕ್ಬಿಟ್ಟು ಮಾಡ್ಬೋದು. ನಾನು ಒಂದೇ ವೀಡಿಯೋದಲ್ಲಿ ಹೇಳ್ಬಿಟ್ರೆ ಆಮೇಲೆ ನನಗೆ ವೀಡಿಯೋಗಳು ವ್ಯೂಸ್ ಬರಲ್ಲ, ಪ್ರತಿಯೊಂದು ವೀಡಿಯೋ ಹಾಕ್ತೀನಿ. ನಂದು ಇಷ್ಟೇ ಮೇಕಪ್ದು. ಮತ್ತು ಕಡಲೆ ಹಿಟ್ಟು, ಆಯಿಲು, ಇಷ್ಟೇ ನಂದು. ಹೀಗೆ ಕಾಣಿಸ್ತಾ ಇದ್ದೀನಿ, ಫಸ್ಟ್ ಹೇಗೆ ಕಾಣಿಸ್ತಾ ಇದ್ದೆ ನೋಡಿ. ನಿಮ್ಮ ಮುಂದೆನೇ ಮಾಡ್ಕೊಂಡಿದ್ದೀನಿ, ಎಲ್ಲ ನಿಮ್ಮ ಮುಂದೆನೇ ತೋರಿಸಿದ್ದೀನಿ ಅಲ್ವಾ? ನೋಡಿದ್ರಲ್ಲ, ಇಷ್ಟೊತ್ತು ವೀಡಿಯೋ ನೋಡಿದ್ರಿ. ಇಷ್ಟ ಆದರೆ ಆಯಿಲ್ಗೆ ನಾನಿವಾಗ Bennekrishna glowing face oil ಅಂತ ಹಾಕಿದ್ದೀನಿ ನೋಡಿ. Bennekrishna ಫ್ಲೇ ಫೇಸ್ ಗ್ಲೋಯಿಂಗ್ ಆಯಿಲ್ ಅಂತೇಳಿ ನಾನು ಮಾಡಿಸಿದ್ದೀನಿ. ಚೆನ್ನಾಗಿ ಆಗ್ತಾಯಿದೆ. ನನ್ನ ನಂಬರೇ ವಾಟ್ಸಪ್ ವೀಡಿಯೋ ಮೇಲೆ ವಾಟ್ಸಪ್ ನಂಬರ್ ಹೋಗ್ತಿರತ್ತೆ, ದಯವಿಟ್ಟು ಆ ನಂಬರ್ಗೆ ವಾಟ್ಸಪ್ ಮಾಡಿ. ಬೇಕು ಅಂದವ್ರು ಎಲ್ಲರ ಮನೆಯಲ್ಲೇ ಮಾಡ್ಕೊಳ್ಳಿ. ಬೇಕು ಅಂದರೆ ಆರ್ಡ್ರ್ ಕೊಡಿ. ತುಂಬ ಆರ್ಡ್ರ್ ಬರ್ತಾಯಿದೆ. ಆರ್ಡ್ರು ತಲುಪಿರೋರು ದಯವಿಟ್ಟು ನೀವು ಹಚ್ಕೊಂಡಾದಮೇಲೆ ನಿಮಗೆ ಸಮಾಧಾನ ಇತ್ತು ಅಂದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಹೇಳಿ, ಇಲ್ಲ ಅಂದರೆ ಹೇಳಬೇಡಿ. ಖಂಡಿತ ಹೇಳೇ ಹೇಳ್ತೀರಾ, ನನಗೆ ಗೊತ್ತು. ನೀವು ಹೇಳೋದೇ ಬೇಡ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಕೇಳ್ತಾರೆ, ಏನು ನಿನ್ನ ಮುಖ ಇಷ್ಟು ಹೊಳಿತಾ ಇದೆ ಅಂತ ಖಂಡಿತ ಕೇಳೇ ಕೇಳ್ತಾರೆ. ಒಂದು ತಿಂಗಳು ಟೈಮ್ ಕೊಡಿ, ನೀವೇ ಹೇಳ್ತೀರಾ. ಒಂದು ನೂರು ಜನದಲ್ಲಿ ಒಬ್ಬರು ಬ್ಯಾಡ್ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಅವರೊಂದು ಬ್ಯಾಡಾಗಿ ಹೇಳ್ತಾರೆ, ಗೊತ್ತು ನನಗೆ. ಆದರೆ ತೊಂಬತ್ತೊಂಬತ್ತು ಜನ ಚೆನ್ನಾಗಿದೆ ಅಂತಲೇ ಹೇಳೋದು, ಅದು ಗ್ಯಾರಂಟಿ ನನಗೆ ಗೊತ್ತು. ಯಾಕಂದರೆ ನಾನು ನಂಬಿರೋ ಕೃಷ್ಣ ದೇವರು ಕೊರಗಜ್ಜ. ನಾನು ಯಾವುದು ಇದರಲ್ಲಿ ನಾನು ಏನು ಐಟಮ್ ಹಾಕಿ ತೋರಿಸ್ತಾ ಇದ್ದೀನಿ ಅದಷ್ಟು ಸತ್ಯ. ನಾನು ಯಾವುದು ಇದರಲ್ಲಿ ಮುಚ್ಚುಮರೆ ಆಗಲಿ, ಇವಾಗ ನಿಮ್ಮ ಮುಂದೆನೇ ನಾನು ಇಷ್ಟೆಲ್ಲ ಹಚ್ಕೊಂಡೆ ಮಾಡಿದೆ, ನನಗೂ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಇದೆ, ಹೋಗುತ್ತೆ, ಅದು ಕ್ರಮೇಣ ಹೋಗುತ್ತೆ. ಯಾಕಂದರೆ ಆಲೋಚನೆ ಇರುತ್ತೆ, ಏಜ್ ಆಗಿ ಏಜು ಡಿಪೆಂಡ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ ಅಲ್ವಾ? ನಾವೇನು ಇನ್ನೂ ಚಿಕ್ಕ ಹುಡುಗಿರಲ್ಲ. ಈ ಏಜಲ್ಲೇ ನಾವು ಇವೆಲ್ಲ ಸ್ವಲ್ಪ ಮಾಡಿಕೊಂಡ್ರೆ, ನಾವು ಅವಾಗಿಂದ ಮಾಡ್ಕೊಂಡು ಬಂದಿದ್ದರೆ ಚೆನ್ನಾಗಿರ್ತಾ ಇತ್ತು. ಅವಾಗಿಂದ ಏನೂ ಮಾಡ್ಕೊಂಡು ಬಂದಿಲ್ಲ, ಇವಾಗ ತಕ್ಷಣ ಮಾಡ್ಕೊಬೇಕು ಅಂದರೆ ಅದಕ್ಕೂ ಟೈಮ್ ತೊಗೊಳುತ್ತೆ ಅಲ್ವಾ? ಹಾಗಾಗಿ ಯಾರಿಗಾದ್ರೂ ಬೇಕು ಅಂದರೆ ವೀಡಿಯೋ ಮೇಲೆ ನಂಬರ್ ಹೋಗ್ತಿರುತ್ತೆ, ವಾಟ್ಸಪ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.